ಮನೇಲಿ ಗಂಡಿರ್ ಬಿಟ್ಬಿಟ್ಟು ಎಲ್ಲೆಲ್ಲ ತಿರ್ಗಾಡ್ತವ್ರೆ ಹೆಂಡ್ತಿದ್ದೀರು. ಸ್ವಾತಂತ್ರ್ಯ ಬಂದಿಲ್ಲ, ಸ್ವಾತಂತ್ರ್ಯ ಬಂದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂತ ಇನ್ನೂ ಸ್ವಾತಂತ್ರ್ಯ ಬಂದ್ಬಿಟ್ಟೈತೆ ಎಲ್ಲಾರು ಹೆಣ್ಮಕ್ಳಿಗೆ. ಸಿದ್ದರಾಮಯ್ಯ ಅವ್ರು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಲ್ವಾ, ಅದಕ್ಕೆ ಎಲ್ಲರಿಗೂ ಫ್ರೀ ಮಾಡೋರು. ಹಾಳಾಯ್ತಾರದು ಅವ್ರು ಹೆಂಡ್ತಿದ್ದೀರ್ ಬಿಟ್ಬಿಟ್ಟು ಎಲ್ಲೆಲ್ಲ ಹೋಯ್ತಾರೆ, ಅವರೆಲ್ಲ ಅವ್ರ ಗಂಡದಿರ್ ಬಿಟ್ಬಿಟ್ಟು ಅವರೆಲ್ಲೆಲ್ಲ ಹೋಯ್ತಾರೆ ಟಿಕೆಟ್ ಫ್ರೀ ಅನ್ಕಂಡು. ಯಾರಿಗೆ ಯಾರಿಗೆ ಒಳ್ಳೇದಾಗೈತೆ ಹೇಳಿ? ಫ್ರೀ ಏನಕ್ಕೆ ಸರ್? ಅನ್ಎಜುಕೇಟೆಡ್ ನೋಡ್ಬಿಟ್ಟು ಮಾಡಿ, ಬಡವ್ರ ಬಗ್ರ ಯಾರವ್ರು ನೋಡಿ, ವಯಸ್ಸಾದವರು ಕೊಡಿ, ಸ್ಕೂಲು ಸ್ಕೂಲ್ ಮಕ್ಕಳುಗಳು ಫ್ರೀ ಮಾಡಿ. ಈಗ ಚೆನ್ನಾಗಿರೋರು ಏನು ಕೈ ಕಾಲು ಕಟ್ಟಿರೋರು ಕೈ ಕತ್ತಿನಲ್ವಾ, ಇಲ್ಲ ಓಡಾಡಲ್ವಾ ಅವ್ರಿಗೆ? ಹಾಂ, ಏನಕ್ಕೆ ಫ್ರೀ ಅವ್ರಿಗೆ?
ಅವ್ರ ಮನೆಯಲ್ಲೇ ಮೂರು ಮೂರು ಸ್ಕೂಟ್ರ್ ಇರ್ತವೆ, ಆದ್ರೂ ಬಸ್ಸಲ್ಲಿ ಹೋಗ್ತಾರೆ.
ಮನೇಲಿ ಗಂಡಿರ್ ಬಿಟ್ಬಿಟ್ಟು ಎಲ್ಲೆಲ್ಲ ತಿರ್ಗಾಡ್ತವ್ರೆ ಹೆಂಡ್ತಿದ್ದೀರು. ಹಾಂ, ಫ್ರೀ ಏನು ಆಧಾರ್ ಕಾರ್ಡ್ ಫ್ರೀ. ಇಲ್ಲಿ ಆಟೋದವ್ರು ಬಾಡಿಗೆ ಕೇಳಿದ್ರೆ ಆಧಾರ್ ಕಾರ್ಡ್ ತೋರಿಸ್ತಾರೆ. ಅವ ಆಟೋನ ಅಂದ್ರೆ ಸಾಕು ಸರ್ ಆಧಾರ್ ಕಾರ್ಡು. ಸಿದ್ದರಾಮಯ್ಯ ಅವ್ರು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಲ್ವಾ, ಅದಕ್ಕೆ ಎಲ್ಲರಿಗೂ ಫ್ರೀ ಮಾಡೋರು. ಅದೇ ನಮ್ಮ ಹೊಟ್ಟೆ ಮೇಲೆ ಹೊಡ್ಬಿಟ್ಟು ಇನ್ನೊಬ್ರಿಗೆ ಹಾಕ್ತವ್ರು ಬಾಯಿಗೆ. ಹಾಂ, ಆ ಯಾರೋ ಹೇಳೋರಂತೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ಊಟ ಮಾಡ್ಕೊಂಡು ಮನೇಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದವಳು ಇನ್ನೂ ಬಂದಿಲ್ವಂತೆ. ಓಡ ಓಡಾಡೋದೇನು ಚೆನ್ನಾಗಿ ಓಡಾಡ್ತವ್ರೆ ಕಣ್ರಿ ಹೆಣ್ಮಕ್ಳು. ಸ್ವಾತಂತ್ರ್ಯ ಬಂದಿಲ್ಲ, ಸ್ವಾತಂತ್ರ್ಯ ಬಂದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂತ ಇನ್ನೂ ಸ್ವಾತಂತ್ರ್ಯ ಬಂದ್ಬಿಟ್ಟೈತೆ ಎಲ್ಲರೂ ಹೆಣ್ಮಕ್ಳಿಗೆ. ಬಾಯ್ ಪೆಟ್ರೋಲು, ಅಯ್ಯೋ ಭಾರಿ ಪೆಟ್ರೋಲು, ನೂರು ನೂರ ಮೂರು ರೂಪಾಯಿನಪ್ಪ ರಜಾ, ನೂರು ಚಿಲ್ಲರೆ ಆಗೈತೆ. ಹಾಂ, ಹೀರೋ ಪುಷ್ ಗಾಡಿ ಎತ್ಕೊಂಡು ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಅರವತ್ತು ಕಿಲೋಮೀಟ್ರ್ ತಿರ್ಗಾಡ್ತಿದ್ವು. ಈಗ ನೂರು ರೂಪಾಯಿ ಹಾಕ್ಸೋರು ಬರೀ ಎಂಟೇ ಕಿಲೋಮೀಟ್ರ್ ಬರೋದು ಗಾಡಿಗೆ.
ಈ ಟ್ರಾಫಿಕ್ ಅಲ್ಲಿ ಏನೇನ್ ಬರ್ತದೆ?
ಹಾಂ,
ಜನಗಳ ಹತ್ರ ಸುಲಿಗೆ ಮಾಡ್ತಾವ್ರೆ ಟ್ಯಾಕ್ಸ್.
ಜನಗಳ ಹತ್ರನೇ ಸುಲಿಗೆ ಮಾಡಿ ಅವರು ಮೇಲಕ್ಕೆ ಬರ್ತಾ ಇರೋದು. ನಮ್ಮ ನಮ್ಮ ದುಡ್ಡೆ ಏನು ಅವ್ರ ಮನೆ ಇಲ್ಲ, ಅವ್ರ ಮನೇಲಿ ಸಿದ್ದರಾಮಯ್ಯ ಮಾಡಿ ಮಡಗಿರೋದೇನಾರ ಗುದ್ಲಿ ಕಿತ್ತು ಮಡಗಿದ್ರ ದುಡ್ಡು? ಹಾಂ, ಎಲ್ಲ ಗದ್ದೆ ಬಯಲಲ್ಲಿ ಹೋಗಿ ಗುದ್ಲಿ ತಗೊಂಡು ನೇಗಿಲು ಗೀಗ್ಲು ಹಿಡ್ಕೊಂಡು ಏನಾರ ಸಂಪಾದನೆ ಮಾಡೋರಾ? ಯಾರೂ ಮಾಡಿಲ್ಲ. ಸರ್ಕಾರ ನಮ್ಮ ರಾಜಕಾರಣಿಗಳು ಅವರೆಲ್ಲ ಎಲ್ಲ ಒಪ್ಲೆಸ್.
ಎಲ್ಲಿ ಕೀಳ್ತಾರೆ ಅಲ್ಲಿ ಕೊಡ್ತಾರೆ.
ಆ ಕೀಳದೆ ನಿಮ್ಮ ಹತ್ರನೂ ಕೀಳ್ತಾರೆ, ನಮ್ಮ ಹತ್ರನೂ ಕೀಳ್ತಾರೆ. ನೀನು ಊಟ ಮಾಡಿದೆ ನಾಲ್ಕು ದಿನ ಇದ್ಬಿಡು ನೋಡೋಣ, ನೀನು ಮೀಡಿಯಾದವ್ರಲ್ವಾ, ನಾಲ್ಕು ದಿನ ಊಟ ಮಾಡದೆ ಇರು, ಅವ್ರಿಗೆಲ್ಲ ಇನ್ನು ಹೋಗ್ತದೆ ದುಡ್ಡು ಸರ್ಕಾರ ನಡ್ಸೋಕ್ಕೆ? ನಮ್ಮ ದುಡ್ಡೇ ತೆಗೆದು ನಮಗೆ ಬಡಿತಾ ಇರೋದು ಅವರು.
ಒಟ್ಟಲ್ಲಿ ತೊಂದರೆ ನಿಮ್ಗೆಲ್ಲ.
ತೊಂದರೆ ಏನೋ ಚೆನ್ನಾಗೇ ತೊಂದರೆ ಸರ್, ತೊಂದರೆ ಏನು ತೊಂದರೆ, ಇನ್ನೂ ತೊಂದರೆನೇ ನಮಗೆ, ತೊಂದರೆನೇ ನಮಗೆ, ಇನ್ನು ಮುಂದಕ್ಕೂ ತೊಂದರೆ ನಮಗೆ.
ಎರಡು ಎರಡು ವರ್ಷದಿಂದ
ನಮ್ಮ ಹೆಸರು
ಟ್ಯಾಕ್ಸಿ ಅವ್ರಿಗೆ, ಆಟೋದವ್ರಿಗೆ, ಈ ಲಾರಿ ಡ್ರೈವರ್ಗಳಿಗೆ ಎಲ್ಲರಿಗೂ ತೊಂದರೆನೇ. ಸಣ್ಣದಾಗಿ ಹೇಳ್ತೀನಿ, ಒಂದು ಆಟೋ ಡ್ರೈವರ್ಗಳಿಗೆ ಏನಾರ ಒಂದು ಸಂಘಟನೆ ಮಾಡಿ, ಇಲ್ಲ ನಮ್ಮ ನಮ್ಮ ಇವರವರಲ್ಲಿ ಆಟೋ ಯೂನಿಯನ್ಗಳು ಅವರು ಸರಿ ಇಲ್ಲ. ಹಾಂ, ಸಾಟೋದ ಸಾಟ ಆಟೋದವ್ರಿಗೆ ಅಂತ ಏನು ಮಾಡೋರು ಹೇಳಿ ಹೋಗ್ಲಿ. ಒಂದು ಅಟ್ಲೀಸ್ಟ್ ಏನಾರೋ ಒಂದು ಆಟೋದವ್ರಿಗೆ ಅಂತ ಏನಾರೋ ಒಂದು ಭವನ ಕಟ್ಕೊಟ್ಟವ್ರ ಸರ್ಕಾರದಿಂದ, ಇಲ್ಲ ಏನಾರ ಒಂದು ಸೈಟ್ ಕೊಟ್ಟವ್ರ, ಇಲ್ಲ ಒಂದು ಮನೆ ಕೊಟ್ಟವ್ರ. ಅಟ್ಲೀಸ್ಟ್ ಒಂದು ಕಾರ್ಪೊರೇಷನ್ ಲೋನ್ಗೆ ಹೋದ್ರೆ ಆರು ತಿಂಗಳು ಬೇಕು ಒಂದು ಕಾರ್ಪೊರೇಷನಲ್ಲಿ ಒಂದು ಸಬ್ಸಿಡಿ ಲೋನ್ ತಗೊಳಕ್. ನಾವು ಆರು ತಿಂಗಳಾದ್ರೂ ಆಯಿತು, ಎರಡು ವರ್ಷ ಆದರೂ ಆಯಿತು, ಯಾರು ಕೊಡ್ತಾರೆ? ಒಬ್ಬ ಆಫೀಸರ್ಗೆ ಹೋಗಿ ಕೇಳಿದ್ರು ಅಷ್ಟೇ, ಆಯಿತು ಈ ಫೈಲ್ ಅಲ್ಲಿಗೋಯ್ತು, ಅಲ್ಲಿಗೆ ಇಲ್ಲಿಗೆ ಬಂತು, ಯಾರು ತಗೋಗಿ? ನಾವು ಸಿ ಎಮ್ ಲೆಟ್ರ್ ಹಾಕ್ಸ್ಕೋದ್ರು ಅದೇ ಕತೆ.
ಟ್ಯಾಕ್ಸ್ ಮಾತ್ರ ಚೆನ್ನಾಗಿ ಬಡಿತಾರೆ.
ಚ ಚ ಟ್ಯಾಕ್ಸ್ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಸರ್ಕಾರದವ್ರಿಗೆ ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ ಸಂಬಳ ಜಾಸ್ತಿ ಮಾಡ್ತಾರೆ ಕಣ್ರಿ. ಆಟೋದವ್ರಿಗೆ ಮಿನಿಮಮ್ ಅಂತ ಮಾಡಿ ಎಷ್ಟು ದಿನ ಆಯ್ತು ರೀ? ಎಷ್ಟಪ್ಪ ಈಗ ಮಿನಿಮಮ್?
ಮೂವತ್ತು ರೂಪಾಯಿ. ನಾವು ಹದಿನೈದು ರೂಪಾಯಿನಿಂದ ನೋಡ್ತಾ ಇದೀವಿ, ಹದಿನಾಲ್ಕು ರೂಪಾಯಿನಿಂದ. ಅದೇ ಹದಿನಾಲ್ಕು ರೂಪಾಯಿ ಮಿನಿಮಮ್ ಇದ್ದಾಗ ಒಂದು ರೂಪಾಯಿ ಚಿಲ್ಲರೆಗೋಸ್ಕರ ಒಬ್ಬ ಯಾರೋ ಡಿ ಸಿ ರಿಟೈರ್ಡ್ ಅಂತೆ ಕಂಪ್ಲೇಂಟ್ ತಗೋ ಕೊಟ್ಬಿಟ್ಟಿದ್ರು ನಮಗೆ, ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ. ಇದನ್ನೆಲ್ಲ ಯಾರು ಕೇಳ್ತಾರೆ? ಅದೇ ಅವರು, ಅದೇ ಅವ್ರವ್ರ ಜನಗಳು ನೆಮ್ಮದಿಯಾಗಿ ಜೀವನ ಮಾಡ್ತವ್ರೆ. ನಾವ್ಯಾರು? ನಾವು ದಲಿತರು. ನಮ್ಮ ನಮ್ಮ ದುಡ್ಡು ತಗೊಂಡು ಎಲ್ಲರಿಗೂ ಹಂಚಕ್ಕೆ ಅವರೇ ಬೇಕಾ? ಎಸ್ ಸಿ ಎಸ್ ಟಿ ದುಡ್ಡು ತಗೊಂಡು ಅವರೇ ಬೇಕಾ ಎಲ್ಲಾರು ಜನಗಳ್ಗೆ ಹಂಚಕ್ಕೆ? ತಗೊಬಂದು ಹಂಚಿ ಯಾರೋ ಸಾವಿರಾರು ಕೋಟಿಗಳೈತಲ್ಲ ಸಿದ್ದರಾಮಯ್ಯ ಅವರು, ಇವರು ಡಿ ಕೆ ಶಿವಕುಮಾರ್ ಸಾವಿರಾರು ಕೋಟಿ ಐತಲ್ಲ, ತಗೊಬಂದು ಹಂಚ್ರಿ, ಅದಾಗಲ್ವಾ?
ಎಲ್ಲ ಎಸ್ ಸಿ ಎಸ್ ಟಿ ಬರೋ ದುಡ್ಡುಗಳು ಹಾಕ್ತಾರೆ.
ಎಸ್ ಸಿ I T ದುಡ್ಡೇ ಸ್ವಾಮಿ ಎಲ್ಲರೂ ಹೊಡಿತಾ ಇರೋದು. ನಮ್ಮವ್ರ ಬುದ್ಧಿ ಕಲಿಬೇಕು ಅಂದ್ರೆ ಇನ್ನೂ ಭಾರಿ ಇದೆ. ನಮ್ಮವ್ರು ಕಲ್ತ್ರೆ ಹೋಗಿ ಅವ್ರಿವ್ರ ಬಕ್ಕೆ ಹಿಡಿಯೋದು ಕಲಿ ಕಲಿಬಾರ್ದು. ನಾವು ದಲಿತರು, ನಾವು ಒಬ್ಬ ಸರ್ಕಾರ, ಒಬ್ಬ ನೌಕರು, ನಾವು ಎಮ್ ಎಲ್ ಎ ಎಂ ಪಿಗಳು ಅಂತ ಅವರು ಅವ್ರಿಗೆ ಗೊತ್ತಿರ್ಬೇಕು ನಮ್ಮವ್ರಿಗೆ. ಆ ಗೊತ್ತಿದ್ರೇನೆ ಯಾವತ್ತಿದ್ರು ಮುಂದಕ್ಕೆ ಬರ್ತೀವಿ. ಹೋಗಿ ಅವರು ಸ್ವಾಮಿ ಸ್ವಾಮಿ ಅಂದ್ಬಿಟ್ಟು ಹೋಗಿ ಹಿಂದ್ಗಡೆ ಬೊಕ್ಕೆ ಇಟ್ಕೊಳ್ಳೋದಲ್ಲ. ಓ ನಾವು.